ನಮಸ್ಕಾರ ಬಂಧುಗಳೇ, ಒಮ್ಮೆ ಒಬ್ಬ ಸನ್ಯಾಸಿಗೆ ತನ್ನ ಬಳಿಯಿದ್ದ ತಾಮ್ರದ ನಾಣ್ಯಗಳನ್ನು ಯಾರಿಗಾದರೂ ಕೊಡಬೇಕೆನಿಸಿತು. ಈ ಊರಿನಲ್ಲಿ ಯಾರಾದರೂ ಅತ್ಯಂತ ಬಡವರಿದ್ದರೆ ಬನ್ನಿ, ನಾಣ್ಯಗಳನ್ನು ಕೊಡುತ್ತೇನೆ ಎಂದು ಅವರು ಘೋಷಿಸಿದರು. ಹಲವು ಬಡ ಮನುಷ್ಯರು ಆ ತಾಮ್ರದ ನಾಣ್ಯಗಳನ್ನು ಪಡೆಯಲು ಸನ್ಯಾಸಿಯ ಬಳಿಗೆ ಬಂದರು. ಆದರೆ ಆ ಸನ್ಯಾಸಿಯು ಯಾರಿಗೂ ಆ ನಾಣ್ಯಗಳನ್ನು ಕೊಡಲಿಲ್ಲ. ಕಡೆಗೆ ಆ ಸನ್ಯಾಸಿ ಇದ್ದ ಬೀದಿಯಲ್ಲಿ ಬಿಳಿ ಆನೆಯ ಮೇಲೆ ಸವಾರಿ ಮಾಡುತ್ತಾ ಆ ರಾಜ್ಯದ ರಾಜ ಬಂದನು. ಅದನ್ನು ನೋಡಿದ ಸನ್ಯಾಸಿಯು ರಾಜನ ಆನೆಯ ಮುಂದೆ ಆ ತಾಮ್ರದ ನಾಣ್ಯಗಳನ್ನು ಎಸೆದರು. ಇದರಿಂದ ಅಚ್ಚರಿಗೊಂಡ ರಾಜನು ಸನ್ಯಾಸಿಯನ್ನು ಪ್ರಶ್ನಿಸಿದರು. ಆಗ ಆ ಸನ್ಯಾಸಿಯು, ಈ ತಾಮ್ರದ ನಾಣ್ಯಗಳು ಅತ್ಯಂತ ಬಡ ಮನುಷ್ಯನಾದ ರಾಜನಿಗೆ ಸೇರಬೇಕು ಎಂದು ಹೇಳಿದರು. ನಾನು ರಾಜ, ನಾನು ಹೇಗೆ ಅತ್ಯಂತ ಬಡ ಮನುಷ್ಯ ಎಂದು ರಾಜ ಪ್ರಶ್ನಿಸಿದಾಗ ಸನ್ಯಾಸಿಯು, ಎಷ್ಟು ರಾಜ್ಯಗಳನ್ನು ವಶಪಡಿಸಿಕೊಂಡರೂ ನಿನ್ನ ದಾಹ ತೀರುವುದಿಲ್ಲ, ನಿಮಗೆ ಜೀವನದಲ್ಲಿ ತೃಪ್ತಿಯಾಗಲಿ ನೆಮ್ಮದಿಯಾಗಲಿ ಇಲ್ಲ. ಆದ್ದರಿಂದ ರಾಜನೇ, ನೀವೇ ಈ ರಾಜ್ಯದ ಅತ್ಯಂತ ಬಡ ಮನುಷ್ಯ ಎಂದು ಹೇಳಿದರು. ಈ ಕಥೆಯ ನೀತಿ, ನಿಜವಾದ ಬಡತನ ದುಡ್ಡು ಇಲ್ಲದೆ ಇರುವುದರಿಂದ ಬರೋದಿಲ್ಲ. ಯಾರಿಗೆ ಜೀವನದಲ್ಲಿ ತೃಪ್ತಿ ಇರಲ್ವೋ, ಯಾರ ಮನಸ್ಸಿಗೆ ನೆಮ್ಮದಿ ಇಲ್ಲವೋ ಅವರು ನಿಜವಾದ ಬಡವರು. ಓಕೆ ಸ್ನೇಹಿತರೆ, ಮತ್ತೊಂದು ವಿಡಿಯೋನಲ್ಲಿ ಸಿಗೋಣ. ನಮಸ್ತೆ.